ಕ್ರಿಸ್ಮಸ್ ವಿರುದ್ಧ ದುಷ್ಕರ್ಮಿಗಳು ದೇಶಾದ್ಯಂತ ದಾಳಿ ನಡೆಸುತ್ತಿದ್ದಾರೆ. ಕೇರಳದಿಂದ ಹಿಡಿದು ಒಡಿಶಾದವರೆಗೆ ಮತ್ತು karnataka ದವರೆಗೆ ಎಲ್ಲೆಡೆ ಕ್ರಿಸ್ಮಸ್ ಆಚರಣೆಯ ವಿರುದ್ಧ ದಾಳಿಗಳು ನಡೆಯುತ್ತಿವೆ. ಬೆಂಗಳೂರಿನಲ್ಲಿ ಸತ್ಯನಿಷ್ಠ ಆರ್ಯ ಎಂಬಾತನ ವಿರುದ್ಧ ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕ್ರೈಸ್ತ ಸಮುದಾಯದ ಕಾರ್ಯಕ್ರಮವೊಂದಕ್ಕೆ ತಂಡದೊಂದಿಗೆ ತೆರಳಿ ಚರ್ಚಿನ ಪಾದ್ರಿಗೆ ಬೆದರಿಕೆ ಒಡ್ಡಿದ್ದು ಮತ್ತು ಕ್ರೈಸ್ತ ಹಾಗೂ ಮುಸ್ಲಿಂ ಸಮುದಾಯಗಳ ಬಗ್ಗೆ ಅವಹೇಳನಕಾರಿಯಾಗಿ ಈತ ಮಾತನಾಡಿರುವ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಈತ ಯೇಸುಕ್ರಿಸ್ತರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಮಾತನಾಡಿದ್ದ. ಸ್ಥಳದಲ್ಲಿದ್ದ ಮಹಿಳೆಯೊಬ್ಬರು ಈತನನ್ನ ಪ್ರಶ್ನಿಸಿದಾಗ ಆಕೆಯನ್ನ ನಿಂದಿಸಿದ್ದ. ಅಲ್ಲದೆ ಕೋರಮಂಗಲ ವ್ಯಾಪ್ತಿಯ ಬ್ಯಾಂಕ್ ಒಂದರಲ್ಲಿ ಖಾತೆ ತೆರೆದು ಧರ್ಮ ರಕ್ಷಣೆಗಾಗಿ ತನಗೆ ಆರ್ಥಿಕ ಸಹಾಯ ಮಾಡುವಂತೆ ಸಂದೇಶ ಹಾಕ್ತಾ ಇದ್ದ ಎಂದು ಹೇಳಲಾಗ್ತಿದೆ.
चर्च का फादर से मैं पूछना चाहता हूं कि जीसस क्राइस्ट का ग्रंथ का नाम बताओ।
इसमें कोई
ग्रंथ करके नहीं अभी है।
हाँ, क्या है? The gospel of Johns, वो सब क्या चीज है? बाइबल क्या चीज है?
धार्मिक ग्रंथ है।
धार्मिक ग्रंथ है। ये कहां से मैन्युफैक्चर हुआ है? Just tell me, just tell me, कहां से मैन्युफैक्चर हुआ है?
से बोलने से।
Of course it was not printed in India. Bharatvarsh में ये पैदा हुआ ही नहीं था। विदेशी क्रिश्चियन लोगों का, विदेशी भाषाओं का बाइबल हमारे इंडिया में चलेगा नहीं। हमारा क्या है? चारों वेद है, मनुस्मृति है, उपनिषद है। हम कोई भी क्रिश्चियनों का बाइबल को फॉलो नहीं करेंगे। Am I clear? बोलो। ओम भूर्भुवः स्वः तत्सवितुर्वरेण्यं भर्गो देवस्य धीमहि धियो यो न प्रचोदयात्। ओके, जय Shri Ram, जय Shri Ram. Jesus Christ is not ours. Jesus Christ is not ours. हमारा कौन है? राम भगवान। Am I right? It should be.
ಇನ್ನೊಂದು video ಒಡಿಶಾದಿಂದ ವರದಿಯಾಗಿದೆ. ರಸ್ತೆ ಬದಿಯಲ್ಲಿ ಕ್ರಿಸ್ಮಸ್ಗೆ ಸಂಬಂಧಿಸಿದ ವಸ್ತುಗಳನ್ನ ಮಾರಾಟಕ್ಕೆ ಇಟ್ಟ ಬಡಪಾಯಿಗಳ ವಿರುದ್ಧ ಕೇಸರಿ ಬಟ್ಟೆ ಧರಿಸಿದ ವ್ಯಕ್ತಿ ಮುಗಿಬೀಳೋದು ವಿಡಿಯೋದಲ್ಲಿದೆ. ಇಲ್ಲಿ ಈ ವಸ್ತುಗಳನ್ನ ಮಾರಾಟ ಮಾಡಬಾರದು ಅಂತ ಹೇಳಿ ಬಡಪಾಯಿ ಮಾರಾಟಗಾರರನ್ನ ಅಲ್ಲಿಂದ ಎಬ್ಬಿಸುತ್ತಿರುವ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದೆ.
किधर से आए? राजस्थान। उधर दिखा। अरे इधर ये हिंदू राष्ट्र है, इधर क्रिश्चियन का चलेगा नहीं। उठा ले। ବାହାର ଏଠି। ବଡ ଦାଣ୍ଡରେ ଆସିକି ଡିସେମ୍ବର ଜିନିଷ ବିକି ପାରିବନି ତମେ। ତାକୁ କଲେକ୍ଟର ପାଖକୁ ନହେଲେ ଲୋକାଲ ଆଇଆଇସି ଦିଅ, ଏମାନେ ଏଠି ବସି ପାରିବେନି। तो ये क्यों बेच रहे हो? क्या बेच रहे हो? अरे नहीं चाहिए ना, कोई दूसरा चीज बेचो ना।
ठीक है ना, बेचो ना, हम मना नहीं कर रहे उस चीज को।
इसको छोड़ के और कुछ कर सकते हो? नहीं
कर सकते हैं ना।
बस तो हिंदुओं के इसको कैसे बेच रहे हो?
इसका मुसलमान
तो ठीक नहीं। ଆମ ପୁରୀରେ ଆମେ ପଶିବା ପାଇଁ ଦବୁନି। ବାହାର। ଏ ଜଗନ୍ନାଥ ଦେଶ ପୁରା କ୍ଲିନ ରହିବ। ଆଉ ତମେ ବିକିବାର ଅଛି ଜଗନ୍ନାଥ ଜିନିଷ ବିକ, ୟାକୁ କଣ ଧରିକି ଆସିକି ବସୁଛ ବେ?
ಇಷ್ಟೇ ಅಲ್ಲದೆ ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಪುದುಚೇರಿಯಲ್ಲಿ ಡಿಸೆಂಬರ್ 21ರಂದು 13 ವರ್ಷದ ಸುಮಾರು 25 ಮಕ್ಕಳ ಮೇಲೆ ಹಲ್ಲೆ ನಡೆಸಲಾಗಿದೆ. ಕ್ರಿಸ್ಮಸ್ ಪ್ರಯುಕ್ತ ಮನೆ ಮನೆಗೆ ತೆರಳಿ ಕ್ರಿಸ್ಮಸ್ ಹಾಡು ಹಾಡ್ತಿದ್ದ ಮಕ್ಕಳ ಮೇಲೆ ಹಲ್ಲೆ ನಡೆಸಲಾಗಿದೆ. ನಿಮಗೆ ಹಣ ನೀಡ್ತೇವೆ ಎಂದು ಹೇಳಿ ಕರ್ಕೊಂಡು ಹೋಗಿ ಹಲ್ಲೆ ನಡೆಸಿರುವುದಾಗಿ ಮಕ್ಕಳು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ. ಮುಖ್ಯ ಆರೋಪಿ ಅಶ್ವಿನ್ ರಾಜ್ನನ್ನು ಬಂಧಿಸಲಾಗಿದೆ.
ಇದೇ ವೇಳೆ ಕೇರಳದ ಶಾಲೆಗಳು ಕೋಮುವಾದದ ಪ್ರಯೋಗಶಾಲೆಗಳಾಗಲು ಅವಕಾಶ ನೀಡಲ್ಲ ಅಂತ ಕೇರಳ ಸರ್ಕಾರ ಘೋಷಿಸಿದೆ. ಕೇರಳದ ಕೆಲವು ಖಾಸಗಿ ಶಾಲಾ ಆಡಳಿತ ಮಂಡಳಿಗಳು ಕ್ರಿಸ್ಮಸ್ ಸಂಭ್ರಮಾಚರಣೆಯ ಮೇಲೆ ನಿರ್ಬಂಧ ಹೇರಿ ಅದಕ್ಕಾಗಿ ವಿದ್ಯಾರ್ಥಿಗಳಿಂದ ಸಂಗ್ರಹಿಸಿದ ಹಣವನ್ನು ಮರಳಿಸಿದೆ ಎಂಬ ವರದಿಯ ನಡುವೆ ಕೇರಳ ಸರ್ಕಾರದಿಂದ ಈ ಹೇಳಿಕೆ ಬಿಡುಗಡೆಗೊಂಡಿದೆ. ಕೇರಳ ಶಿಕ್ಷಣ ಸಂಸ್ಥೆಗಳಲ್ಲಿ ಉತ್ತರ ಭಾರತದ ಮಾದರಿಯನ್ನು ಪರಿಚಯಿಸಲು ಬಿಡಲ್ಲ ಅಂತ ಕೇರಳ ಶಿಕ್ಷಣ ಸಚಿವ ವಿ ಶಿವನ್ ಕುಟಿ ಘೋಷಿಸಿದ್ದಾರೆ. ಇವಲ್ಲದೆ ದೇಶದ ಬೇರೆ ಬೇರೆ ಕಡೆಗಳಿಂದ ಕ್ರಿಸ್ಮಸ್ ಸಂಭ್ರಮಾಚರಣೆಗೆ ಅಡ್ಡಿಪಡಿಸಿದ ಸುದ್ದಿಗಳು ಮತ್ತು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿವೆ. ಅಂತೂ ಮುಸ್ಲಿಮರ ಮೇಲೆ ನಡೆಯುತ್ತಿದ್ದ ದಾಳಿ ಇದೀಗ ಕ್ರೈಸ್ತರ ವಿರುದ್ಧ ತಿರುಗಿದೆ. ಕ್ರಿಸ್ಮಸ್ನ ನೆಪದಲ್ಲಿ ಕಂಡ ಕಂಡಲ್ಲಿ ಕ್ರೈಸ್ತ ಸಂಭ್ರಮಾಚರಣೆಗೆ ಅಡ್ಡಿಪಡಿಸಲಾಗ್ತಾ ಇದೆ. ಉತ್ತರ ಪ್ರದೇಶ ಸರ್ಕಾರವಂತೂ ಈ ಬಾರಿ ಡಿಸೆಂಬರ್ 25ರಂದು ಕ್ರಿಸ್ಮಸ್ ರಜೆಯನ್ನೇ ರದ್ದು ಮಾಡಿದೆ. ಆ ದಿನ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮಶತಾಬ್ದಿ ಪ್ರಯುಕ್ತ ಕಾರ್ಯಕ್ರಮಗಳನ್ನು ಏರ್ಪಡಿಸುವಂತೆ ಸುತ್ತೋಲೆಯನ್ನು ಹೊರಡಿಸಿದೆ. ಅಂತೂ ದೇಶಾದ್ಯಂತ ಅಸಹಿಷ್ಣುತೆಯ ಘಟನೆಗಳು ವರದಿಯಾಗ್ತಿವೆ.